ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ಕುಶಾಲ್ ಎನ್ನುವಂತಹ ಒಬ್ಬ ವ್ಯಕ್ತಿ ಗುರುನಾಥರ ಅಂತರಂಗದ ಭಕ್ತರಾಗಿದ್ರು. ಸಖರಾಯಪಟ್ಟಣದ ಗುರುನಾಥರು ಅಂದ್ರೆ ಪಂಚಪ್ರಾಣ. ಆಗಾಗ ಗುರುವಿನ ದರ್ಶನ ಮಾಡುವಂಥದ್ದು, ಗುರು ಹೇಳಿದಂತ ಮಾತನ್ನ ನಡೆಸುವಂಥದ್ದು, ಗುರುವಿನ ಮೇಲೆ ಅನನ್ಯವಾಗಿ ನಂಬಿಕೆಯನ್ನ ಇಟ್ಟಿದಂತವರು ಕುಶಾಲ್ ಎನ್ನುವಂತಹ ಗುರು ಭಕ್ತರು. ಇವರಿಗೆ ತಮ್ಮ ಆಪ್ತ ಸ್ನೇಹಿತನಾಗಿ ಒಬ್ರು ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥ ಕೆ ಎಫ್ ಸಿ ಐ ನಲ್ಲಿ ಉದ್ಯೋಗವನ್ನ ಮಾಡ್ತಾ ಇದ್ದಂತಹ ಬಾಲಸುಬ್ರಹ್ಮಣ್ಯ ಅವರು ಅನ್ನುವಂಥವ್ರು ಇರ್ತಾರೆ. ಇವರು ಆಪ್ತ ಸ್ನೇಹಿತರಾಗಿರ್ತಾರೆ ಇಬ್ರು ಕೂಡ. ಆ ಬಾಲಸುಬ್ರಹ್ಮಣ್ಯ ಅವರಿಗೆ ಸರ್ಕಾರಿ ನೌಕರಿ ಇದ್ರೂ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸಾಕಷ್ಟು ಸಮಸ್ಯೆಗಳಿರುತ್ತೆ, ಸಾಕಷ್ಟು ತೊಂದರೆಗಳಿರುತ್ತೆ. ಈ ಎಲ್ಲಾ ತೊಂದರೆಗಳನ್ನ ತನ್ನ ಆಪ್ತ ಗೆಳೆಯನಾಗಿರ್ತಕ್ಕಂಥ ಕುಶಾಲ್ ಎನ್ನುವಂತಹ ಒಬ್ಬ ಗುರುಬಂಧುವಲ್ಲಿ ಹಂಚ್ಕೊಂಡಾಗ ಕುಶಾಲ್ ಹೇಳ್ತಾರೆ, ಇಷ್ಟೆಲ್ಲಾ ಕಷ್ಟ ಇದ್ರೆ ನೀವು ದಯವಿಟ್ಟು ಒಂದ್ಸಾರಿ ನಮ್ಮ Venkatachala ಅವಧೂತರ ಬಳಿಗೆ ಬನ್ನಿ, ಸಖರಾಯಪಟ್ಟಣದಲ್ಲಿರ್ತಕ್ಕಂಥ ಅವರ ಮನೆಗೆ ಒಂದ್ಸಾರಿ ನೀವು ಬನ್ನಿ, ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ ಅಂತೇಳಿ ಅವರನ್ನ ಅವರ ಮನೆಗೆ ಹೋಗ್ಲಿಕ್ಕೆ ತಿಳಿಸ್ತಾರೆ ಕುಶಾಲ್ ಎನ್ನುವಂಥವ್ರು. ಸುಮಾರು ಹತ್ತು ವರ್ಷಗಳಿಂದ ಮಕ್ಕಳಿರೋದಿಲ್ಲ, ಮದುವೆಯಾಗಿರುತ್ತೆ, ಹತ್ತು ವರ್ಷ ಆಗಿರುತ್ತೆ, ಆದ್ರೂ ಕೂಡ ಮಕ್ಕಳಿರೋದಿಲ್ಲ. ಅದ್ರ ಜೊತೆಗೆ ಇನ್ನೂ ಕೂಡ ಹಲವಾರು ಆರೋಗ್ಯ ಸಮಸ್ಯೆ, ಇನ್ನೂ ಕೂಡ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿರುತ್ತೆ. ಹಾಗಾಗಿ ಕುಶಾಲ್ ಸಲಹೆಯಂತೆ ಸಖರಾಯಪಟ್ಟಣಕ್ಕೆ ಬಾಲಸುಬ್ರಹ್ಮಣ್ಯ ಅವರು ಹೋಗ್ತಾರೆ. ಆದರೆ ಅದೇನು ದುರಾದೃಷ್ಟವೋ ಏನೋ ಗೊತ್ತಿಲ್ಲ, ಬಾಲಸುಬ್ರಹ್ಮಣ್ಯ ಅವರು ಸಖರಾಯಪಟ್ಟಣಕ್ಕೆ ಹೋದಾಗ ಗುರುನಾಥರು ಅಲ್ಲಿರೋದಿಲ್ಲ. ಗುರುನಾಥರು ಎಷ್ಟೊತ್ತು ಕಾದ್ರೂ ಕೂಡ ಅವರಿಗೆ ದರ್ಶನ ಸಿಗೋದಿಲ್ಲ, ಅವರನ್ನ ಕಾಣುವಂತ ಅವಕಾಶ ಒದಗಿ ಬರಲೇ ಇಲ್ಲ. ಇನ್ನೂ ಕೂಡ ನನ್ನ ಕರ್ಮ ಕಳಿಲಿಲ್ವೇನೋ, ಅದಕ್ಕೆ ಗುರುದರ್ಶನ ಆಗ್ಲಿಲ್ಲ ಅಂತೇಳಿ ಚಿಂತೆ ಮನ ಮಾಡಿಕೊಂಡು ಬಾಲಸುಬ್ರಹ್ಮಣ್ಯ ಅವರು ಮನೆಗೆ ವಾಪಸ್ ಆಗ್ತಾರೆ. ಅದಾದ್ಮೇಲೆ ಮತ್ತೆ ಕುಶಾಲ್ ಅವರು ಇವರಿಗೆ ಸುಮಾರು ದಿನ ಆದ್ಮೇಲೆ ಫೋನ್ ಮಾಡ್ತಾರೆ, ಗುರುನಾಥರು ಈಗ ಮನೆಯಲ್ಲಿದ್ದಾರೆ, ಗುರುನಾಥರು ಸಖರಾಯಪಟ್ಟಣಕ್ಕೆ ಈಗ ತಾನೇ ಬಂದಿದ್ದಾರೆ, ಶೃಂಗೇರಿ ಶಾರದಾ ಪೀಠಕ್ಕೆ ಹೋಗಿ ಅಲ್ಲಿ ತಾಯಿಯ ಮತ್ತು ಜಗದ್ಗುರುಗಳ ದರ್ಶನವನ್ನು ಮಾಡ್ಕೊಂಡು ಈಗ ತಾನೇ ಸಖರಾಯಪಟ್ಟಣದ ಅವರ ಮನೆಗೆ ಬಂದಿದ್ದಾರೆ, ತಾವು ಹೋಗಿ ಈಗ ತಾವು ಈಗ ಹೋದ್ರೆ ನಿಮ್ಗೆ ಗುರುವಿನ ದರ್ಶನ ಆಗೇ ಆಗತ್ತೆ, ನೀವು ದಯವಿಟ್ಟು ಹೋಗ್ಬೇಕು ಅಂತೇಳಿ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡಿ ಇಟ್ಟಿದ್ದೇ ತಡ, ಬಾಲಸುಬ್ರಹ್ಮಣ್ಯ ಅವರು ಸಕರಾಯಪಟ್ಟಣಕ್ಕೆ ಅತ್ಯಂತ ಆಸೆಯಿಂದ, ಕೌತುಕದಿಂದ, ಕುತೂಹಲದಿಂದ ಗುರುವನ್ನ ನೋಡ್ಲಿಕ್ಕೆ ಬರ್ತಾರೆ. ಈ ಸಾರಿ ಆದ್ರೂ ಕೂಡ ಗುರುದರ್ಶನ ಆಗುತ್ತೇನೋ ಅಂತ. ಯಾಕಂದ್ರೆ ಗುರುವಿನ ಬಗ್ಗೆ ಕುತೂಹಲ ಇರುತ್ತೆ. ಅವರು ಇವರು ಅವರು ಇವರು ಹೇಳಿರ್ತಾರಲ್ಲ ಅವರ ಲೀಲೆಗಳನ್ನ, ಮಹಿಮೆಗಳನ್ನ. ಓ, ಗುರುಗಳು ಅಂದ್ರೆ ಹಂಗೆ ನೋಡ್ ನೋಡ್ತಾನೆ ನಿನ್ನೆಲ್ಲ ಭವಿಷ್ಯವನ್ನ ಹೇಳ್ಬಿಡ್ತಾರೆ, ಅವ್ರ ಏನ್ ಹೇಳಿದ್ರು ಆಗತ್ತೆ, ಅವ್ರೇನ್ ಹೇಳಿದ್ರು ಆಗತ್ತೆ. ಈ ತರ ಕೆಲವು ಅವ್ರು ಇವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ಕೇಳಿ ಇವ್ರಿಗೂ ಕೂಡ ಒಂದು ಕುತೂಹಲ, ನನಗೇನ್ ಹೇಳ್ಬೋದು, ನನ್ನನ್ನ ಯಾವ ರೀತಿಯಲ್ಲಿ ನನ್ನ ಭವಿಷ್ಯ ಯಾವ ರೀತಿ ಮುಂದೆ ಇರುತ್ತೆ, ಈ ಕುತೂಹಲವನ್ನ ಇಟ್ಕೊಂಡು ಆ ಕುತೂಹಲದಲ್ಲೇ ಗುರುಗಳ ಮನೆಯನ್ನ ತಲುಪ್ತಾರೆ. ಇನ್ನೇನೋ ಗುರುಗಳ ಆ ಮನೆಯ ಮೆಟ್ಟಿಲನ್ನ ಹತ್ತಬೇಕು, ಹತ್ತುವಾಗ್ಲೇ ಆ ಗುರುಗಳು ಎದುರಾಗ್ತಾರೆ. ಗುರುಗಳು Venkatachala ಗುರುಗಳು ಮನೆಯಲ್ಲಿ ಇರ್ತಾರೆ. ಆಗ ಗುರುಗಳು ಎದುರಾಗ್ತಾರೆ. ಆಗ ಎದುರಾಗಿ ಹೇಳ್ತಾರೆ, ಓಹೋ ಬಯ್ಯ ಬನ್ನಿ ಬನ್ನಿ, ನಿಮ್ಗೆ ಕುಶಾಲ್ ಅನ್ನುವಂತಹ ಗುರುಬಂಧುಗಳು ಫೋನ್ ಮಾಡಿ ಇಲ್ಲಿಗೆ ಕಳ್ಸಿದ್ದಾರೆ ಅಲ್ವೇನಯ್ಯ, ನೀವು ಪಿ ಎಸ್ ಕಾಲೇಜ್ನಲ್ಲಿ ಓದ್ತಿದ್ದವ್ರಲ್ವಾ, ಓದಿರ್ತಕ್ಕಂಥವ್ರಲ್ವಾ, ನೀವಿಷ್ಟು ಜನ ಅಣ್ಣ ತಮ್ಮಿಂದ್ರಲ್ವಾ, ನಿಮ್ಮ ಸೈಟ್ ನಲ್ಲಿ ಒಂದು ಬಾವಿ ಇದೆ ಅಲ್ವಾ, ಇರ್ಬೇಕಲ್ವಾ ಬಾವಿ, ಎಲ್ಲವನ್ನ ನೋಡು ನೋಡುತ್ತಾ ನೋಡು ನೋಡುತ್ತಾ ಕರಾರುವಕ್ಕಾಗಿ ಗುರುನಾಥರು ಹೇಳ್ಬಿಡ್ತಾರೆ. ಅವರಿಗೆ ಮೈ ಜುಮ್ಮನ್ನತ್ತೆ, ಮೈ ಜುಮ್ಮನ್ನತ್ತೆ ಬಾಲಸುಬ್ರಹ್ಮಣ್ಯ ಅವರಿಗೆ. ಅವರ ಪರಿಚಯವೇ ಇಲ್ಲ, ಗುರುನಾಥರ ಪರಿಚಯ ನೋಡ್ತಾ ಇರೋದೇ ಅದೇ ಫಸ್ಟು. ಇನ್ನೂ ಬಾಗ್ಲತ್ರ ಇನ್ನೂ ಒಳಗಡೆ ಹೋಗೇ ಇಲ್ಲ, ಬಾಗ್ಲತ್ರ ಮೆಟ್ಲನ್ನ ಹತ್ಕೊಂಡು ಬರಬೇಕಾದ್ರೆ ಇವರ ಮುಖವನ್ನ ನೋಡಿದಂತ ಗುರುನಾಥರು ಅವರ ಭವಿಷ್ಯವನ್ನ ಹೇಳ್ಬಿಡ್ತಾರೆ. ಮೈ ಜುಮ್ ಅನ್ನತ್ತೆ, ರೋಮ ರೋಮಗಳು ಅವರ ಬಾಲಸುಬ್ರಹ್ಮಣ್ಯಂ ಹೇಳುವಂತ ಇದ್ರಲ್ಲಿ ನಾವು ಹೇಳೋದಾದ್ರೆ ರೋಮ ರೋಮಗಳು ಒಂದು ರೀತಿ ನೆಟ್ಟು ನಿಂತ್ಕೊಳ್ಳುತ್ತಂತೆ. ಅಷ್ಟರ ಮಟ್ಟಿಗೆ ಅವರಿಗೆ ಸಿಡಿಲ್ ಹೊಡೆದಂಗ ಆಗತ್ತಂತೆ, ಗುಡುಗು ಹೊಡೆದಾಗ ಆಗತ್ತಂತೆ, ಆ ಭಾವ ಅವರಿಗೆ ಫೀಲ್ ಆಗುತ್ತಂತೆ. ಹಿಂಗೆ ಗುರುದರ್ಶನ ಸುಗಮವಾಗಿ ಆಗುತ್ತಂತೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಗುರುನಾಥರು ಇವರನ್ನ ನೋಡಿ ಸಿಟ್ಟು ಮಾಡ್ಕೋತಾರಂತೆ, ಸಿಟ್ಟು ಮಾಡ್ಕೊಂಡು ಬೈತಾರಂತೆ. ಆಮೇಲೆ ಸ್ವಲ್ಪ ಆದ್ಮೇಲೆ ನಿನ್ನ ಹತ್ರಕ್ ಬರ್ಲೇಬೇಡಯ್ಯ ನೀನು, ಮತ್ತೆ ನನಗೆ ಬರ್ಲೇಬೇಡಯ್ಯ ಅಂತ ಕಠೋರವಾಗಿ ಬೈದಿದ್ದು ಇದೆಯಂತೆ ಇವರನ್ನ, ಇವ್ರಿಗೆ ಬಾಲಸುಬ್ರಹ್ಮಣ್ಯಂ ಅವ್ರಿಗೆ. ಆದ್ರೂ ಕೂಡ ಅವ್ರೆಷ್ಟೇ ಬೈದ್ರು ಕೂಡ, ಅವ್ರೇನೇ ಅಂದ್ರೂ ಕೂಡ ಗುರುನಾಥರ ಬಳಿ ಹೋಗ್ಬೇಕು ಅನ್ನುವಂತಹ ಆ ತವಕ ಬಂದಾಗ ಅವ್ರು ಹೊರಟ್ಬಿಡ್ತಿದ್ರಂತೆ ಗುರುಗಳನ್ನ ನೋಡ್ಲಿಕ್ಕೆ. ಬಸ್ನಲ್ಲಿ ಅಹ್ ಗುರುಗಳೇನು ಬೈತಾರೋ ಅಥವಾ ಏನಂತಾರೋ ಅನ್ನುವಂತ ಭಯ ಇದ್ರೂ ಕೂಡ ಆ ಗುರುಗಳನ್ನ ಆ ನೋಡಿದಾಗ ಆ ಎಲ್ಲ ಭಯ ದೂರ ಆಗಿ ತಾಯಿ ಮತ್ತು ಮಗ ಇಬ್ರು ಕೂಡ, ಒಬ್ಬ ಮಗ ಸುಮಾರು ದಿನ ಆದ್ಮೇಲೆ ಒಬ್ಬ ತಾಯಿಯನ್ನ ನೋಡಿದಾಗ ಯಾವ ಭಾವ ಬರುತ್ತೆ ಆ ಭಾವ ಇವ್ರಿಗೆ ಬರ್ತಿತ್ತಂತೆ. ಎಲ್ಲ ಭಯಗಳು ಕೂಡ ಮಾಯವಾಗಿ ಅದೇನೋ ಧೈರ್ಯ ಬರ್ತಿತ್ತಂತೆ. ಗುರುನಾಥರು ಏನ್ ಹೇಳಿದ್ರು ಕೂಡ ಅದು ನಮ್ಮ ಹಿತಕ್ಕೆ, ಅವರು ಬೈದ್ರು ಕೂಡ ಅದರ ಹಿಂದೆ ಏನೋ ಒಂದು ಕಾರಣ ಇರುತ್ತೆ ಅನ್ನುವಂಥದ್ದು ಆಮೇಲೆ ಅರ್ಥ ಆಯ್ತಂತೆ ಬಾಲಸುಬ್ರಹ್ಮಣ್ಯ ಅವರಿಗೆ.
ವಿನಮ್ರವಾಗಿ ಗುರುಗಳ ಬಳಿ ಹೋಗಿ ಒಂದು ರೀತಿಯ ಆ ನಿತ್ಯ ಸುಖ, ಒಂದು ರೀತಿಯ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಸುಖವನ್ನ ಅವರು ಅನುಭವಿಸ್ತಾ ಇದ್ರಂತೆ ಅಲ್ಲಿ. ಆ ಗುರುಗಳ ಮುಖ, ಆ ಗುರುಗಳ ದಾಟಿ, ಆ ಗುರುಗಳ ಮುಗುಳ್ನಗು, ಆ ಗುರುಗಳ ಕಣ್ಣು, ಆ ದೇಹ, ಆ ಏನು ಮೂರು ಪಟ್ಟೆಗಳನ್ನ ಬಳ್ಕೊಂಡು ರುದ್ರಾಕ್ಷಿಯನ್ನ ಏನು ಹಾಕೊಳ್ತಿರ್ಲಿಲ್ಲ ಗುರುಗಳು, ಕೇವಲ ಸೊಂಟಕ್ಕೊಂದು ಆ ಒಂದು ತುಂಡು ಬಟ್ಟೆಯನ್ನ ಕೆಟ್ಕೊಂಡಿರ್ತಿದ್ರು. ಆಮೇಲೆ ವಿಭೂತಿಯನ್ನ ಹಣೆಗೆ ಧರಿಸ್ಕೊಂಡು ಕೂತಿದ್ರೆ ಸಾಕ್ಷಾತ್ ಶಿವನನ್ನೇ ನೋಡ್ದಾಗ ಆಗ್ತಿತ್ತಂತೆ ಬಾಲಸುಬ್ರಹ್ಮಣ್ಯಂ ಅವರಿಗೆ. ಅಷ್ಟರ ಮಟ್ಟಿಗೆ ಆಧ್ಯಾತ್ಮದ ದೈವಿಕ ಅನುಭವ ಆಗ್ತಿತ್ತಂತೆ ಬಾಲಸುಬ್ರಹ್ಮಣ್ಯ ಅವರಿಗೆ. ಬಾಲಸುಬ್ರಹ್ಮಣ್ಯಂ ಅವರು ಅವರ ಅನುಭವವನ್ನ ನಮ್ಗೆ ಹೇಳ್ತಾರೆ. ಒಮ್ಮೆ ಉಡುಪಿಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರಂತೆ, ಉಡುಪಿಗೆ ಟ್ರಾನ್ಸ್ಫರ್ ಆಗಿರುತ್ತಂತೆ. ಉಡುಪಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅವರನ್ನ ಆ ಗುರುಗಳನ್ನ ನೋಡುವಂತಹ ಸಂದರ್ಭ ಬರ್ಬೇಕು ಅಂತೇಳಿ Venkatachala ಗುರುಗಳನ್ನ ನೋಡ್ಲಿಕ್ಕೆ ಸಕ್ರಾಯಪಟ್ಟಣಕ್ಕೆ ಬಂದಾಗ ಗುರುಗಳು ಹೇಳ್ತಾರಂತೆ, ಏನು ಇಲ್ಲಯ್ಯ, ಉಡುಪಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಏನು ಹೆದರ್ಬೇಡ, ಒಳ್ಳೇದಾಗತ್ತೆ, ಇನ್ನ ಸರಿಯಾಗಿ ಇಪ್ಪತ್ತೊಂದು ದಿನ ಬಿಟ್ಕೊಂಡು ಬನ್ನಿ ನೀವು ಅಂತೇಳಿ ಗುರುಗಳು ಆ ಇಪ್ಪತ್ತೊಂದು ದಿನ ಆದ್ಮೇಲೆ ಬನ್ನಿ ಅಂತೇಳಿ ಹೇಳಿ ಕಳ್ಸಿರ್ತಾರಂತೆ. ಅದಾದ್ಮೇಲೆ ಇಪ್ಪತ್ತೊಂದು ದಿನ ಆದ್ಮೇಲೆ ಬಾಲಸುಬ್ರಹ್ಮಣ್ಯ ಅವರು ಅವರ ಮಾವನ ಜೊತೆಗೆ ಬರ್ತಾರಂತೆ. ಅವರ ಮಾವನ ಜೊತೆಗೆ ಬಂದಾಗ ಆಗಲೂ ಕೂಡ ಗುರುಗಳೇ ಎದುರಾಗ್ತಾರಂತೆ. ಇನ್ನೇನೋ ಮೆಟ್ಲನ್ನ ಹತ್ತಬೇಕು, ಆ ಮೆಟ್ಲನ್ನ ಹತ್ಲಿಕ್ ಬಿಡೋದೇ ಇಲ್ವಂತೆ ಗುರುಗಳು. ನಿಲ್ಲಿ ನಿಲ್ಲಯ್ಯ ನಿಲ್ಲಿ, ನಿಮ್ಮ ಗುರು ಇಲ್ಲಿಲ್ಲ ಕಣ್ರಯ್ಯ, ನಡೀರಿ ನಡೀರಿ, ಶೃಂಗೇರಿಗೋಗಿ ಶೃಂಗೇರಿಗೋಗಿ ಅಂತೇಳಿ ಗುರುನಾಥರು ಅವಸರ ಮಾಡ್ತಾರಂತೆ. ಗುರುನಾಥರ ಸ್ವಭಾವದ ಪರಿಚಯ ಇಲ್ಲದೇ ಇರ್ತಕ್ಕಂತ ಈ ಬಾಲಸುಬ್ರಹ್ಮಣ್ಯ ಅವರ ಮಾವ ಹೇಳ್ತಾರಂತೆ, ಏನು ಈಗ ಗುರುಗಳು, ನಿಮ್ ಗುರುಗಳು ಈಗ ಅವಸರ ಮಾಡ್ತಾರಲ್ಲ, ಒಳಗಡೆಗೆ ಬರ್ಲಿಕ್ಕೆ ಬಿಡ್ಲಿಲ್ವಲ್ಲ ಅಂತೇಳಿ ಅಂದಾಗ ಆ ಬಾಲಸುಬ್ರಹ್ಮಣ್ಯ ಅವರು, ಆ ನಾನು ಅವ್ರ ಬಗ್ಗೆ ಹೇಳ್ತೇನೆ, ಅವರು ಈಗೇನೆ ಅವರು ಏನೋ ಒಂದು ವಿಚಾರ ಇರುತ್ತೆ, ಏನೋ ಒಂದು ಕಾರಣ ಇರುತ್ತೆ, ಅದಕ್ಕೆ ಅವರು ಆ ಶೃಂಗೇರಿಗೆ ಹೋಗಿ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಬಾಲಸುಬ್ರಹ್ಮಣ್ಯ ಅವರು ಅವರ ಮಾವನ್ನ ಕರ್ಕೊಂಡು ಶೃಂಗೇರಿ ಶಾರದಾಪೀಠ ಮತ್ತು ಜಗದ್ಗುರುಗಳ ದರ್ಶನವನ್ನ ಮಾಡ್ತಾರಂತೆ. ದರ್ಶನ ಮತ್ತು ಅಲ್ಲಿ ಗುರುಗಳು ಹೇಳ್ದಂತ ಎಲ್ಲ ಸೇವೆಗಳನ್ನ ಮಾಡಿ ಮತ್ತೆ ಗುರುಗಳ ಸಾನ್ನಿಧ್ಯಕ್ಕೆ ಬಂದಾಗ ಗುರುಗಳು ಹೇಳ್ತಾರಂತೆ, ಏನು ಹೆದರ್ಬೇಡಯ್ಯ, ಉಡುಪಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ, ಮತ್ತೆ ನೀವು ಟ್ರಾನ್ಸ್ಫರ್ ಬೇರೆ ಕಡೆ ಆಗ್ತೀರಿ, ಚಿಕ್ಕಮಗಳೂರಿನಲ್ಲಿ ನೀವು ಎರಡು ವರ್ಷ ಇರ್ತೀರಿ ಕಣಯ್ಯ, ಚಿಕ್ಕಮಗಳೂರಲ್ಲಿ ಅನ್ನದೃಣ ಐತೆ ಕಣಯ್ಯ ಅಂತ ಗುರುನಾಥರು ಅಂದ್ಬಿಡ್ತಾರಂತೆ. ಆಗ ಉಡುಪಿನಲ್ಲಿ ಇರ್ತಾರಂತೆ. ಚಿಕ್ಕಮಗಳೂರಲ್ಲಿ ಉಡುಪಿಯಲ್ಲಿ ಗುರುಗಳಿಗೆ ಆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದೇನು, ಹರನೇ ಅವನಾಗಿರುವಾಗ, ವಿಧಿಯನ್ನೇ ಬದಲಾಯಿಸ್ತಕ್ಕಂತಹ ಬ್ರಹ್ಮನೇ ಅವನಾಗಿರುವಾಗ ಮುಂದೆ ನಡೆಯುವಂಥದ್ದು ಗುರುಗಳಿಗೆ ಗೊತ್ತಿರ್ಲಿಲ್ವಾ?
ಗುರುಗಳು ಹೇಳ್ತಾರಂತೆ. ಗುರುಗಳು ಹೇಳ್ದಾಗೆ ಚಿಕ್ಕಮಗಳೂರಿಗೆ ಬಂದು ಉಡುಪಿಯಿಂದ ರಿಲೀವ್ ಆಗಿ ಚಿಕ್ಕಮಗಳೂರಿಗೆ ಬಂದು ಡ್ಯೂಟಿಗೆ ಜಾಯ್ನ್ ಆಗ್ತಾರಂತೆ. ಸ್ವಲ್ಪ ವರ್ಷ ಆದ್ಮೇಲೆ ಗುರುಗಳು ಹೇಳ್ದಂತ ಭವಿಷ್ಯವಾಣಿ ಸತ್ಯ ಆಗಿ ಅವರ ಕೃಪೆಯಿಂದ ಆ ಎರಡು ವರ್ಷ ಸೇವೆಯನ್ನು ಕೂಡ ಅಲ್ಲಿ ಮಾಡ್ತಾರಂತೆ. ಆ ಮುಂದೆ ಅವರು ಅವರ ಹೆಂಡತಿ ಒಂದ್ಸಾರಿ ಹೋದಾಗ, ಗುರುಗಳೇ ನಮಗೆ ಸುಮಾರು ವರ್ಷ ಆಗಿದೆ ಮಕ್ಳಿಲ್ಲ ಅಂತ ಹೇಳ್ದಾಗ ಗುರುಗಳು ಅದೇನೇನೋ ತರಿಸಿ ಅವರ ಹೆಂಡತಿಗೆ ಕೈಗೆ ಕೊಟ್ಟು, ನಿಮ್ಗೆ ಮಗು ಆಗುತ್ತೆ ಕಣಯ್ಯ, ಚಿಂತೆ ಬೇಡ, ಅದು ಹೆಣ್ಣು ಮಗುನೇ ಆಗತ್ತೆ, ಮೊದಲು ಮಗು ಆಗತ್ತೆ, ನಿಮ್ಗೆ ಹೆಣ್ಣು ಮಗುನೇ ಆಗತ್ತೆ, ಅದು ಹುಟ್ಟಿದಾಗ ಇಷ್ಟೇ ಕೆಜಿ ತೂಕ ಇರುತ್ತೆ, ನಿಮ್ಮ ಮನೆಯವರಿಗೆ ಸ್ವಲ್ಪ ಮಗು ಹುಟ್ಟಿದ ಮೇಲೆ ಕಾಲ್ ನೋವು ತೊಂದರೆ ಬರುತ್ತೆ, ಅದಕ್ಕೆ ನೀವೇನು ಗಾಬರಿ ಪಡೋದು ಬೇಡ, ಎಲ್ಲ ಸರಿಯಾಗುತ್ತೆ ಅಂತ ಅಂದಿದ್ರಂತೆ. ಗುರುಗಳು ಹೇಳ್ದಂತೆ ಅವರಿಗೆ ಹೆಣ್ಣು ಮಗುನೇ ಆಯ್ತಂತೆ. ಅದ್ರ ತೂಕ ಎಲ್ಲವೂ ಕೂಡ ಗುರುಗಳು ಹೇಳ್ದಂಗೆ ಅಷ್ಟೇ ತೂಕ ಇತ್ತಂತೆ. ಇವತ್ತು ಇಡೀ ಕುಟುಂಬ ಗುರುಗಳ ಆ ಕರುಣಾಶಾಲಿಯಾಗಿರ್ತಕ್ಕಂಥ ಗುರುಗಳ ಪ್ರಸಾದದಿಂದ, ಅವರ ಕರುಣೆಯಿಂದ ನಾವು ನೆಮ್ಮದಿಯಾಗಿದ್ದೇವೆ. ಅವರೆಷ್ಟು ಸಾರಿ ಬೈದ್ರೂ ಕೂಡ ಅದಕ್ಕೆ ನೂರರಷ್ಟು ಕರುಣೆಯನ್ನ, ಪ್ರೀತಿಯನ್ನ ಅವರು ತೋರಿದ್ದಾರೆ ಅನ್ನುವಂಥದ್ದು ನಮ್ಮ ಬಾಲಸುಬ್ರಹ್ಮಣ್ಯಂ ಅವರ ಅನುಭವ. ಹಾಗಾಗಿ ಅವರು ಗುರುಗಳ ಮನೆಗೆ ಹೋದಾಗ ಒಂದ್ಸಾರಿ ಗುರುಗಳು ಊಟ ಮಾಡ್ಬ ಊಟ ಮಾಡ್ರಯ್ಯ ಅಂತಂದ್ರಂತೆ. ಆಗ ಬಾಲಸುಬ್ರಹ್ಮಣ್ಯಂ ಅವರಿಗೆ ಗೊತ್ತಿರ್ಲಿಲ್ಲ ಪ್ರಾರಂಭದಲ್ಲಿ. ಆಗ ನಾವು ಆಲ್ರೆಡಿ ಊಟ ಮಾಡಿದ್ದೇವೆ ಗುರುಗಳೇ ಅಂತೇಳಿ ಮೊದಲು ಊಟ ಮಾಡಿರ್ಲಿಲ್ವಂತೆ. ಆಗ ಗುರುಗಳು ತಮಾಷೆ ಮಾಡ್ತಾ ಹೇಳಿದ್ರಂತೆ, ವಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಕಣಯ್ಯ ಹಂಗ ಅಂತ ಹಾಸ್ಯ ಮಾಡ್ಕೊಂಡು ಹೇಳಿದ್ರಂತೆ. ಅದಾದ್ಮೇಲೆ ಅವ್ರ ಗೆಳೆಯರು ಹೇಳ್ದಾಗೆ, ಗುರುನಾಥರ ಮನೆಯಲ್ಲಿ ಯಾವಾಗ ಏನ್ ಕೊಟ್ರು ಕೂಡ ನೀನ್ ಬೇಡ ಅನ್ಬೇಡಪ್ಪ, ಅದು ನಿನ್ನ ಪೂರ್ವ ಜನ್ಮದ ಪುಣ್ಯ, ಅದು ಗುರು ಪ್ರಸಾದ ಅಂತ ಅನ್ಕೊಂಡ್ ನೀನ್ ತಿನ್ಬೇಕಪ್ಪ ಅಂತಂದ್ಮೇಲೆ ಗುರುಗಳು ಏನ್ ಕೊಟ್ರು ಕೂಡ ಅವರು ತಿಂತಿದ್ರಂತೆ ಅನ್ನುವಂಥದ್ದು ಅವರ ಬಾಲಸುಬ್ರಹ್ಮಣ್ಯಂ ಅವರ ಅನುಭವ ಅನ್ನುವಂಥದ್ದು. ಹಂಗಾಗಿ ಯಾವ ಯಾವ ರೀತಿಯಲ್ಲಿ ಗುರು ಕಾರುಣ್ಯ ಅನ್ನುವಂಥದ್ದು ಯಾರ್ಯಾರಿಗೆ ಹೆಂಗೆಂಗೆ ದೊರಕಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಹಾಗಾಗಿ ಎಂತೆಂತ ಮಹನೀಯರಿಗೆ ನಮ್ಮ Venkatachala Avadhootaru ಅನುಗ್ರಹ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ಇನ್ನ ಮುಂದಿನ ಸತ್ಸಂಗಗಳಲ್ಲಿ ತಿಳ್ಕೊಳ್ಳೋಣ ಅನ್ನುವಂಥದ್ದನ್ನ ಹೇಳ್ತಾ ಸದ್ಯಕ್ಕೆ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.